ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಬನ್ನಿ, ಈ ದಿನ ಬೆಂಗಳೂರಿನ ಶ್ರೀಮಂತ ದೇವಾಲಯವೆಂದೇ ಪ್ರಸಿದ್ಧವಾದ banashankari ದೇವಾಲಯಕ್ಕೆ ಹೋಗಿ ಬರೋಣ. banashankari ದೇವಾಲಯಕ್ಕೆ banashankari ಬಸ್ ಸ್ಟಾಪ್ ಮತ್ತು banashankari ಮೆಟ್ರೋ ಸ್ಟೇಷನ್ ಎರಡೂ ಕೂಡ ತುಂಬ ಹತ್ತಿರದಲ್ಲೇ ಇದೆ. banashankari ದೇವಾಲಯದಿಂದ ಈ ಒಂದು ಪ್ರದೇಶಕ್ಕೆ banashankari ಎಂಬ ಹೆಸರು ಬಂದಿದೆ. ಬೆಂಗಳೂರು ನಗರದ ದಕ್ಷಿಣ ಭಾಗದಲ್ಲಿರುವ banashankari ದೇವಾಲಯ ಕನಕಪುರ ರಸ್ತೆಯಲ್ಲಿದೆ. ಬೆಂಗಳೂರಿನ ಎಲ್ಲ ಕಡೆಯಿಂದಲೂ banashankari ಗೆ ಆಲ್ಮೋಸ್ಟ್ ಡೈರೆಕ್ಟ್ ಬಸ್ ಸಿಗುತ್ತೆ. banashankari ಮಾರ್ಕೆಟ್ ಕೂಡ ದೇವಾಲಯದ ಪಕ್ಕದಲ್ಲೇ ಇರೋದ್ರಿಂದ ಹೂವು ಹಣ್ಣು ಎಲ್ಲವೂ ಕೂಡ ದೇವಾಲಯದ ಪಕ್ಕದಲ್ಲೇ ಸಿಗುತ್ತೆ. ಹಳೆಯ ದೇವಸ್ಥಾನ ಇದ್ದ ಜಾಗದಲ್ಲಿ ಈಗ ಹೊಸ ಸುಂದರ ಭವ್ಯವಾದ ದೇವಾಲಯ ನಿರ್ಮಾಣವಾಗಿದೆ. ರಾಹುಕಾಲ ಅಂದರೆ ಸಾಕು ತುಂಬ ಕೆಟ್ಟದು ಅಂದ್ಬಿಟ್ಟು ಆ ಟೈಮಲ್ಲಿ ನಾವು ದೇವರಾಗಲಿ ದೇವತೆಗಳನ್ನಾಗಲಿ ಪೂಜಿಸೋದಿಲ್ಲ. ಆದರೆ ಈ banashankari ದೇವಾಲಯದ ವೈಶಿಷ್ಟ್ಯತೆ ಏನಪ್ಪ ಅಂದರೆ, ಈ ದೇವಿಗೆ ರಾಹುಕಾಲದಲ್ಲಿಯೇ ಪೂಜೆಯನ್ನು ಮಾಡಲಾಗುತ್ತದೆ. ರಾಹುಕಾಲದಲ್ಲಿಯೇ banashankari ದೇವಿಯು ಅತ್ಯಂತ ಶಕ್ತಿಶಾಲಿಯಾಗಿರುತ್ತಾಳೆ ಎಂದು ನಂಬಲಾಗಿದೆ. ಆದ್ದರಿಂದ ಹೆಚ್ಚಿನ ಜನರು ರಾಹುಕಾಲದಲ್ಲಿಯೇ ಈ ಒಂದು ದೇವಾಲಯಕ್ಕೆ ಭೇಟಿ ನೀಡಿ ನಿಂಬೆ ಹಣ್ಣಿನ ದೀಪವನ್ನು ಹಚ್ಚುತ್ತಾರೆ. ವಿಶೇಷವಾಗಿ ಮಂಗಳವಾರ, ಶುಕ್ರವಾರ, ಭಾನುವಾರಗಳಂದು ಹೆಚ್ಚಿನ ಸಂಖ್ಯೆಯ ಭಕ್ತರು, ಅದರಲ್ಲೂ ರಾಹು ಕಾಲದಲ್ಲಿ ಈ ಒಂದು ದೇವಾಲಯಕ್ಕೆ ಭೇಟಿಯನ್ನು ನೀಡುತ್ತಾರೆ. ಅಲ್ಲದೆ ಆ ದಿನ ಶುಕ್ರವಾರ, ಮಂಗಳವಾರ, ಭಾನುವಾರ ರಾಹುಕಾಲದಲ್ಲಿ ಬರುವ ಹೆಚ್ಚಿನ ಜನರು ದೇವಿಗೆ ನಿಂಬೆಹಣ್ಣಿನ ದೀಪವನ್ನು ಹಚ್ಚುತ್ತಾರೆ. ಅರ್ಧ ಕತ್ತರಿಸಿದ ನಿಂಬೆಯ ಸಿಪ್ಪೆಯಲ್ಲಿ ಎಣ್ಣೆ ಅಥವಾ ತುಪ್ಪದ ಬತ್ತಿಯನ್ನು ಹಚ್ಚಿ ದೇವರಿಗೆ ಬೆಳಗುವುದರಿಂದ ನಮ್ಮ ಎಲ್ಲ ತೊಂದರೆಗಳು ನಿವಾರಣೆಯಾಗುತ್ತದೆ, ನಾವು ಎಲ್ಲ ದುಃಖದಿಂದ ಪಾರಾಗಬಹುದು ಎನ್ನುವುದು ಇಲ್ಲಿಗೆ ಬರುವ ಪ್ರತಿಯೊಬ್ಬ ಭಕ್ತರ ನಂಬಿಕೆಯಾಗಿದೆ.
ನಿಂಬೆ ಹಣ್ಣಿನ ತಿರುಳನ್ನು ತೆಗೆದು ಅದರಲ್ಲಿ ಎಣ್ಣೆ ಬತ್ತಿಯನ್ನು ಇಟ್ಟು ದೀಪವನ್ನು ಬೆಳಗುವುದೇ ಈ ಒಂದು banashankari ದೇವಾಲಯದ ವೈಶಿಷ್ಟ್ಯ, ಅದರಲ್ಲೂ ರಾಹುಕಾಲದಲ್ಲಿ. ಸ್ಥಳ ಪುರಾಣದ ಪ್ರಕಾರ ಬನಶಂಕರಿಯ ಒಂದು ದೇವಾಲಯ ಇತ್ತೀಚಿನ ಮೂಲ. ಈ ದೇವಸ್ಥಾನ ಅಸ್ತಿತ್ವಕ್ಕೆ ಬಂದದ್ದು ಸಾವಿರದ ಒಂಬೈನೂರ ಹದಿನೈದರಲ್ಲಿ. banashankari ದೇವಿಯ ಕಟ್ಟ ಭಕ್ತರಾಗಿದ್ದಂತಹ ಸೋಮಣ್ಣ ಶೆಟ್ಟಿ ಎಂಬುವವರು banashankari ದೇವಿಯ ವಿಗ್ರಹವನ್ನು ಬಿಜಾಪುರ ಜಿಲ್ಲೆಯ ಬಾದಾಮಿಯಿಂದ ತೆಗೆದುಕೊಂಡು ಬಂದು ಬೆಂಗಳೂರಿನ ಬನಶಂಕರಿಯಲ್ಲಿ ಪ್ರತಿಷ್ಠಾಪಿಸಿ ದೇವಾಲಯವನ್ನು ನಿರ್ಮಾಣ ಮಾಡಿದರಂತೆ. ನವರಾತ್ರಿಯ ಪ್ರಯುಕ್ತ ಯಕ್ಷಗಾನ ಕಾರ್ಯಕ್ರಮ ನಡೆಯುತ್ತಿತ್ತು. ಬಹಳ ವರ್ಷಗಳಿಂದ ಈ ಮಂದಿರಕ್ಕೆ ಬರುವ ಭಕ್ತಾದಿಗಳ ಮನೋಕಾಮನೆಯನ್ನು banashankari ದೇವಿ ಈಡೇರಿಸುತ್ತಿರುವುದು ಹೆಚ್ಚಿನ ಶ್ರದ್ಧಾಳುಗಳು ಈ ಒಂದು ದೇವಾಲಯಕ್ಕೆ ಬರಲು ಕಾರಣವಾಯಿತು. ಭಕ್ತಾದಿಗಳ ಉದಾರ ಕಾಣಿಕೆಯಿಂದ ಕೂಡ ಈ ಒಂದು ಪುಟ್ಟ ದೇವಾಲಯವಾಗಿದ್ದ banashankari ದೇವಾಲಯ ಇಂದು ಭವ್ಯ ದೇವಾಲಯವಾಗಿ ನಿರ್ಮಾಣವಾಗಲು ಸಾಧ್ಯವಾಗಿದೆ. ಶಿವನ ಪತ್ನಿ ಪಾರ್ವತೀ ದೇವಿಗೆ ಸಮರ್ಪಿತವಾದ ಈ ಒಂದು ದೇವಾಲಯದಲ್ಲಿ ಬನಶಂಕರಿಯನ್ನ ಶಾಕಾಂಬರಿ ಎಂದು ಕೂಡ ಕರೆಯುತ್ತಾರೆ. ಶಾಕಾಂಬರಿ ಎಂದರೆ ಸಸ್ಯಾಹಾರಿ ದೇವತೆ ಮತ್ತು ದುರ್ಗಾದೇವಿಯ ಆರನೇ ಅವತಾರವೆಂದು ಪರಿಗಣಿಸಲಾಗಿದೆ. ಬೆಂಗಳೂರಿನಲ್ಲಿಯೇ ಅತ್ಯಂತ ಶ್ರೀಮಂತ ದೇವಾಲಯವೆಂದು ಹೆಸರು ಪಡೆದಿರುವಂತಹ banashankari ದೇವಾಲಯವನ್ನು ಕರ್ನಾಟಕ ಸರ್ಕಾರವು ದತ್ತಿ ಇಲಾಖೆಯ ವ್ಯಾಪ್ತಿಗೆ ತೆಗೆದುಕೊಂಡಿದೆ.
ಈ ಒಂದು ಬನಶಂಕರಿಯ ದೇವಾಲಯಕ್ಕೆ ಕರ್ನಾಟಕ ಮಾತ್ರವಲ್ಲದೆ ಭಾರತದ ವಿವಿಧ ಭಾಗಗಳಿಂದಲೂ ಕೂಡ ಜನರು ಬರುತ್ತಾರೆ ಮತ್ತು ವಿದೇಶಗಳಿಂದಲೂ ಕೂಡ ಸಾಕಷ್ಟು ಜನರು ಆಗಾಗ್ಗೆ ಇಲ್ಲಿಗೆ ಭೇಟಿಯನ್ನು ನೀಡುತ್ತಾರಂತೆ. ಪ್ರತಿ ವರ್ಷ ಬನಶಂಕರಿ ಅಮ್ಮನವರ ಜಾತ್ರೆ ಡಿಸೆಂಬರ್ ತಿಂಗಳ ಕೊನೆಯ ವಾರ ಇಲ್ಲವೇ ಜನವರಿ ತಿಂಗಳ ಮೊದಲನೆಯ ವಾರದಲ್ಲಿ ವಿಜೃಂಭಣೆಯಿಂದ ನಡೆಯುತ್ತೆ. ಅಲ್ಲದೆ ಅಕ್ಟೋಬರ್ ಅಥವಾ ನವೆಂಬರ್ ತಿಂಗಳಲ್ಲಿ ಬರುವ ದಸರಾ ಹಬ್ಬದಲ್ಲೂ ಕೂಡ ಇಲ್ಲಿ ವಿಶೇಷ ಪೂಜೆ ಇರುತ್ತೆ. ಮತ್ತು ವಿಶೇಷ ದಿನಗಳಲ್ಲಿ ಅನ್ನದಾಸೋಹದ ವ್ಯವಸ್ಥೆಯು ಕೂಡ ಇದೆ. ನವರಾತ್ರಿಯ ಶುಭ ಸಂದರ್ಭದಲ್ಲಿ banashankari ದೇವಿಯ ದರ್ಶನವನ್ನು ಮಾಡಿದ ನಿಮಗೆಲ್ಲರಿಗೂ banashankari ದೇವಿಯ ಆಶೀರ್ವಾದವು ಲಭಿಸಲಿ.